ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಶ್ಲೋಕ 19. ಪ್ರಶ್ನೆ: ನಿಜವಾದ ನಾನು ಯಾರು? ಇದನ್ನು ತಿಳಿಯಲು ಯಾವ ಮಾರ್ಗ ಅತಿಶ್ರೇಷ್ಠ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಆತ್ಮ ವಿಚಾರಣೆಯ ಮಹತ್ವವನ್ನು ಸ್ಪಷ್ಟಪಡಿಸುತ್ತಾರೆ. ಅಹಮಯಂ ಕುತೋ ಭವತಿ ಚಿನ್ವತಃ ಅಹಂ ಅಯಂ, ಈ ನಾನು, ಕುತಃ ಭವತಿ ಎಲ್ಲಿ ಹುಟ್ಟುತ್ತದೆ, ಚಿನ್ವತಃ ವಿಚಾರಿಸಿದರೆ. ನಾವು ಸದಾ ನಾನು ಎಂದುಕೊಳ್ಳುತ್ತೇವೆ, ಆದರೆ ಈ ನಾನು ಎಲ್ಲಿ ಹುಟ್ಟುತ್ತದೆ ಎಂಬ ಪ್ರಶ್ನೆ ಯಾರು ಕೇಳುತ್ತಾರೆ? ನಾನು ದೇಹವೇ? ನಾನು ಮನವೇ? ಅಥವಾ ಮತ್ತೇನೋ? ನಾನು ಎಂಬ ಭಾವನೆ ಎಲ್ಲಿ ಹುಟ್ಟುತ್ತದೆ ಎಂದು ವಿಚಾರಣೆ ಮಾಡಿದರೆ ನಿಜವನ್ನು ಅರಿಯಬಹುದು. ಐ ಪತತ್ಯಹಂ ನಿಜ ವಿಚಾರಣಂ ಐ ಪತತಿ, ಅದು ಅಳಿದು ಹೋಗುತ್ತದೆ. ಅಹಂ ನಾನು ನಿಜ ವಿಚಾರಣಂ ನಿಜವಾದ ವಿಚಾರಣೆಯ ಫಲಿತಾಂಶ. ನಾನು ಎಂಬ ಭಾವನೆಗೆ ವಿಚಾರಣೆ ಮಾಡಿದಾಗ ಅದು ನಿಜವಾಗಿ ಅಸ್ತಿತ್ವದಲ್ಲಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಅಹಂ ಎಂಬ ಭಾವನೆ ನಿಜವಾದ ಆತ್ಮನಲ್ಲ, ಅದು ಮರೀಚಿಕೆ. ಆತ್ಮ ವಿಚಾರಣೆ ಮಾಡಿದರೆ ಈ ತಪ್ಪು ಅಹಂ ಬಿದ್ದು ಹೋಗುತ್ತದೆ ಮತ್ತು ನಿಜವಾದ ತತ್ವದರ್ಶನವಾಗುತ್ತದೆ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.